ಅದು ಬೆಂಗಳೂರಿನ ಹೃದಯ ಭಾಗದಲ್ಲಿರುವ ರಸ್ತೆ. ಆ ರಸ್ತೆಯನ್ನ ಲಕಲಕ ಕಾಣುವಂತೆ ಮಾಡ್ತೀವಿ ಅಂತ ಬಿಬಿಎಂಪಿ ಹೇಳಿತ್ತು. 2 ತಿಂಗಳ ಹಿಂದೆಯೇ ಕಾಮಗಾರಿಯನ್ನು ಆರಂಭಿಸಿತ್ತು. ಆದರೆ ಆ ಕಾಮಗಾರಿಯೇ ಸವಾರರಿಗೆ ಸಂಕಷ್ಟ ತಂದೊಡ್ಡಿದೆ.
ಈ ರಸ್ತೆಯ ಕೂಗಳತೆ ದೂರದಲ್ಲೇ ಪಾಲಿಕೆ ಕಚೇರಿ ಇದೆ. 1 ಕಿಲೋಮೀಟರ್ ಸಾಗಿದ್ರೆ ರಾಜ್ಯದ ಆಡಳಿತ ಕೇಂದ್ರ ವಿಧಾನಸೌಧವೇ ಇದೆ. ಹೀಗೆ ನಗರದ ಹೃದಯ ಭಾಗದಲ್ಲೇ ಇರುವ ಈ ರಸ್ತೆ ಹೇಗೆ ಧೂಳಿನಿಂದ ಕೂಡಿದೆ ನೋಡಿ. 2 ತಿಂಗಳಾದರೂ ಮುಗಿಯದ ಕಾಮಗಾರಿ, ಸವಾರರಿಗೆ ಕಿರಿಕಿರಿ. ವೈಟ್ ಟಾಪಿಂಗ್ ಕೆಲಸ ಜೆಸಿ ರಸ್ತೆಯಲ್ಲೇ ಧೂಳೋ ಧೂಳು. ವೈಟ್ ಟಾಪಿಂಗ್ Bengaluru ಇನ ರಸ್ತೆಗಳ ಆಯುಷ್ಯವನ್ನ ಹೆಚ್ಚಳ ಮಾಡೋದಕ್ಕೆ ಬಂದಿರುವ ಕಾಮಗಾರಿ. ಆದರೆ ನಿಧಾನಗತಿಯ ಕಾಮಗಾರಿ ಜನರ ಆಯುಷ್ಯವನ್ನೇ ಕಡಿಮೆ ಮಾಡ್ತಾ ಇದೆ. ಇದಕ್ಕೆ ಸಾಕ್ಷಿನೇ ಜೆಸಿ ರಸ್ತೆ. ಇಲ್ಲಿನ ಅರೆಬರೆ ಕಾಮಗಾರಿಯಿಂದಾಗಿ ರಸ್ತೆಯಲ್ಲಿ ಮಣ್ಣಿದ್ದು ವಾಹನಗಳು ಸಾಗ್ತಾ ಇದ್ದಂತೆ ಧೂಳು ಆವರಿಸುತ್ತೆ. ಕಾರ್ನವರು, ಗೂಡ್ಸ್ ವಾಹನಗಳು ಕುಂಟುತ್ತಾ ಧೂಳೆಬ್ಬಿಸುತ್ತಾ ಸಾಗಿದ್ರೆ ಬೈಕ್ ಸವಾರರು ಧೂಳು ಸೇವಿಸುತ್ತಾ ಸಾಗಬೇಕಾಗಿದೆ. ಈ ರಸ್ತೆ ಅಧ್ವಾನದ ಬಗ್ಗೆ ಪ್ರತ್ಯಕ್ಷ ವರದಿಯನ್ನೇ ತೋರಿಸ್ತೀವಿ ನೋಡಿ.
ಆ ಕಾಮಗಾರಿಗಳು ಸಮಯಕ್ಕೆ ಸರಿಯಾಗಿ ಮುಗಿತಾ ಇದೆಯಾ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಸದ್ಯ ನಾನೀಗ ನಗರದ ಪ್ರತಿಷ್ಠಿತ ರಸ್ತೆಗಳಲ್ಲಿ ಒಂದಾದಂಥ ಜೆಸಿ ರಸ್ತೆಯಲ್ಲಿದ್ದೀನಿ. ಇಲ್ಲಿ ಗಮನಿಸ್ತಾ ಇದ್ದೀರಾ, ಇಲ್ಲಿ ರಸ್ತೆ ಕಾಮಗಾರಿಯನ್ನು ಮಾಡೋದಕ್ಕೆ ಶುರು ಮಾಡಿ 2-3 ತಿಂಗಳು ಉರುಳ್ತಾ ಇದೆ. ಆದರೂ ಕೂಡ ಆ ಕಾಮಗಾರಿ ಇನ್ನೂ ಕೂಡ ಕಂಪ್ಲೀಟ್ ಆಗದೆ ಇರುವಂಥದ್ದು ಇಲ್ಲಿ ಓಡಾಡುವಂಥ ವಾಹನ ಸವಾರರಿಗೆ ಹಾಗೆ ಜನರಿಗೆ ಸಂಕಷ್ಟವನ್ನು ತಂದಿಡ್ತಾ ಇದೆ.
ಇಲ್ಲಿ ವೈಟ್ ಟಾಪಿಂಗ್ ಮಾಡ್ತೀವಿ ಅಂತ 2 ತಿಂಗಳ ಹಿಂದೆನೆ ಪಾಲಿಕೆ ಕಾಮಗಾರಿ ಆರಂಭಿಸಿತ್ತು. ಎಷ್ಟಾದ್ರೂ ಅರ್ಧದಷ್ಟು ಕಾಮಗಾರಿ ಮಾತ್ರ ಮುಗಿಸಿದ್ದು, ಇನ್ನೂ ಅರ್ಧ ಕಾಮಗಾರಿ ಬಾಕಿ ಇದೆ. ಮೆಜೆಸ್ಟಿಕ್ ಮಾರ್ಕೆಟ್ ಸೇರಿದಂತೆ ಇದೇ ಮಾರ್ಗ ಎಲ್ಲಾ ಕಡೆ ಕನೆಕ್ಟ್ ಆಗೋದ್ರಿಂದ ವಾಹನಗಳ ಸಂಖ್ಯೆನೂ ಹೆಚ್ಚಾಗಿದೆ. ಸದ್ಯ ಬಿಸಿಲು ಕೂಡ ಇರೋದ್ರಿಂದ ಸವಾರರು ಹೈರಾಣಾಗ್ತಾ ಇದ್ದಾರೆ.
ಇದರಿಂದ ಜಾಸ್ತಿ ಧೂಳು ಜನಗಳಿಗೆ ಎಫೆಕ್ಟ್ ಆಗೋದು. ಈ ಕೆಲಸ ಬಂದು ತುಂಬ ಲೇಟ್ ಮಾಡ್ತಾವ್ರೆ ಇವರು. ಇವರು ಇಷ್ಟಾಗಿ ಬಂದಂಗೆ ಮಾಡಿದ್ರೆ ಇದು ಆಗಲ್ಲ. ನೋಡಿ ಪೊಲ್ಯೂಷನ್ ಎಷ್ಟಿದೆ ನೋಡಿ, ಧೂಳು ಎಷ್ಟೇ ಮೇಲೆ ಎದ್ದೇಳ್ತಾ ಇದೆ ನೋಡಿ, ಜನಗಳಿಗೆ ಏನಾಗಿದೆ ಇದು, ಉಸಿರು ಕೆಟ್ಕೊಳ್ಳಲ್ವಾ? ಡಿಪಾರ್ಟ್ಮೆಂಟ್ನವರು ಇದ್ರ ಬಗ್ಗೆ ಸ್ವಲ್ಪ ಆ್ಯಕ್ಷನ್ ತಗೋಬೇಕು. ಅವ್ರು ಬಂದು ಒಂದು ಅರ್ಧ ಗಂಟೆ ನಿಂತ್ಕೊಂಡು ನೋಡಲಿ ಏನಾಗತ್ತಂತ ಅವ್ರ ಪೊಸಿಷನ್ನು.
ವೈಟ್ ಟಾಪಿಂಗ್ ಕಾಮಗಾರಿಯಿಂದ Bengaluru ಇನ ರಸ್ತೆಗಳು ಲಕಲಕ ಎನ್ನಲಿವೆ ನಿಜ. ಆದ್ರೆ ನಿಧಾನಗತಿ ಕಾಮಗಾರಿ ಸವಾರರ ಪ್ರಾಣ ಹಿಂಡ್ತಾ ಇವೆ. ಶಾಂತಮೂರ್ತಿ, TV9, Bengaluru.